ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತಿನ ರೆಸಿಪಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ನೀರು ದೋಸೆ ಹಾಗೂ ಚಿಕನ್ ಸುಕ್ಕ. ಮಂಗಳೂರಿನ ಸ್ಪೆಷಲ್ ಡಿಶ್ ಇವತ್ತು ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಅದು ಕೂಡ ತುಂಬ ಈಸಿಯಾಗಿ. ತಡ ಮಾಡದೆ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಎರಡು ಪಾವಷ್ಟು ಅಕ್ಕಿನ ಎರಡು ಗಂಟೆ ಮುಂಚೆ ನೆನೆ ಹಾಕಿಟ್ಟಿದ್ದೀನಿ. ನೀರು ದೋಸೆ ಕಾಯಿಲ್ಲದೆ ಕೂಡ ಮಾಡ್ಬೋದು, ಬಟ್ ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಇಲ್ಲಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಒಲೆ ಕಾಯಿ ಅಷ್ಟನ್ನು ತುರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಎಲ್ಲನೂ ಒಟ್ಟಿಗೆ ರುಬ್ಕೊಳ್ಬೇಕು. ನಾನು ಒಂದು ಎರಡು ಸ್ಪೂನಷ್ಟು ರೈಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅವಾಗ ಅದು ಸಾಫ್ಟ್ ಆಗುತ್ತೆ. ಈಗ ನೋಡಿ, ಇಲ್ಲಿ ರುಬ್ಕೊಳ್ಲಿಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ರೈಸ್, ಕಾಯಿ ಎಲ್ಲ ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ರುಬ್ಕೊಂಡಿದ ನಂತರ ಹಿಟ್ಟನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ನಮಗೆ ಜಾಸ್ತಿ ಗಟ್ಟಿ ಹಿಟ್ಟಿಂದ ನಾವು ಮಾಡಲಿಕ್ಕಾಗಲ್ಲ ನೀರು ದೋಸೆನ. ಸೊ ನೋಡಿ, ನಾನಿಲ್ಲಿ ಈ ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಹಿಟ್ಟು ಇದ್ದರೆ ನಾವು ನೀರು ದೋಸೆ ಆರಾಮಾಗಿ ಮಾಡ್ಬೋದು. ನಾವಿಲ್ಲಿ ತವಾಗೆ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು ಹಾಕ್ಬಿಟ್ಟು. ಸೊ ಒಂದು ಸ್ಪೂನ್ ಹಾಕ್ಕೊಂಡು ಫುಲ್ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಅದಕ್ಕೂ ಮುಂಚೆ ಎಣ್ಣೆ ಹಾಕ್ಕೊಂಡ್ರೆ ಸ್ಪ್ರೆಡ್ ಮಾಡ್ಕೊಬೇಕು. ಸೊ ಆವಾಗ ನಮಗೆ ನೀರು ದೋಸೆ ತೆಗಿಲಿಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ಈಗ ನಮ್ಮ ನೀರು ದೋಸೆಯಲ್ಲಿ ರೆಡಿ ಆಗಿದೆ. ನಾವು ಇದನ್ನು ನೆಂಚ್ಕೊಳ್ಲಿಕ್ಕೆ ಚಿಕನ್ ಸುಕ್ಕ ಮಾಡ್ತಾಯಿದ್ದೀವಿ. ಚಿಕನ್ ಸುಕ್ಕ ಹಲವಾರು ಥರದಲ್ಲಿ ಮಾಡ್ಬೋದು. ಸೊ ನಾನೊಂದು ಡಿಫ್ರೆಂಟ್ ಟೈಪಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಇಲ್ಲಾಂದರೆ ಒಂದು ಸ್ಪೂನಷ್ಟು ನೀವು ತುಪ್ಪ ಹಾಕ್ಕೊಬೋದು. ನಂತರ ನಾನು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ದಪ್ಪ ದಪ್ಪ ಆಗಿ ಕಟ್ ಮಾಡಿದ್ದೀನಿ. ನಮಗೆ ಇದು ರುಬ್ಲಿಕ್ಕೆ ಬೇಕಾಗಿರೋದು. ಸೊ ಜಾಸ್ತಿ ಸಣ್ಣ ಮಾಡೋ ಅಷ್ಟೇನು ನೆಸೆಸಿಟಿ ಇಲ್ಲ. ಇದು ಸ್ವಲ್ಪ ಚೆನ್ನಾಗಿ ಒಂಚೂರು ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಗೋಲ್ಡನ್ ಬ್ರೌನ್ ಆಗೋವಷ್ಟು ನಾವೇನು ಫ್ರೈ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಈಗ ನಾನು ಇದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ನೀವು ಗುಂಟೂರು ಮೆಣಸಿನ್ಕಾಯಿ ಹಾಕೊಬೋದು. ನಮಗೆ ಜಾಸ್ತಿ ಸ್ಪೈಸಿ ಎಲ್ಲ ಏನು ಬೇಡ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಗುಂಟೂರನ್ನ ಕೂಡ ಹಾಕ್ಕೊಳ್ಬೋದು. ಈಗ ನಾನು ಇಲ್ಲೊಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಸೊ ಧನಿಯಾ ಮತ್ತೆ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಜೀರಿಗೆ, ಒಂದು ಚಿಟಿಕೆ ಮೆಂತ್ಯ ಹಾಗೂ ಒಂದು ಸ್ಟಾರ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಜಾಸ್ತಿ ಹಾಕ್ಕೊಬಾರ್ದು, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಆಗೋ ಚಾನ್ಸಸ್ ಇರುತ್ತೆ. ಇದು ಖಾಲಿ ಒಂದೇ ಒಂದು ಚಿಟಿಕೆ ಹಾಕ್ಕೊಬೇಕಷ್ಟೇ. ಈಗ ಇಲ್ಲಿ ಆಲ್ಮೋಸ್ಟ್ ಇದೆಲ್ಲ ಫ್ರೈ ಆಗಿದೆ. ಸೊ ನಾನು ಇದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಇದೇ ಬಾಣಲಿಯಲ್ಲಿ ನಾನು ಕಾಯಿ ತುರಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಾಯಿ ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಕೂಡ ಇದರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದೇ ಎಣ್ಣೆಯಲ್ಲಿ. ಮತ್ತೆ ಎಣ್ಣೆ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ.
ಸೊ ಅಷ್ಟರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸ್ವಲ್ಪ ನಾವು ತಣ್ಣಗಾದಮೇಲೆ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ನಾನು ಇದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆವಾಗ ಬೇಗ ತಣ್ಣಗಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಈಗ ನಾನು ಹೇಳ್ದಂಗೆ ಇದೇ ಬಾಣಲಿಯಲ್ಲಿ ನಾನು ಕಾಯಿ ತುರಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಸುಕ್ಕಾಗೆ ಫ್ರೆಶ್ ಕಾಯಿ ಹಾಕಬೇಕಂತ ಇಲ್ಲ, ನಿಮ್ಮ ಹತ್ರ ಕೊಬ್ಬರಿ ಕೂಡ ಇದ್ದರೆ ಕೊಬ್ಬರಿ ಕೂಡ ಈ ಥರ ತುರ್ಕೊಂಡು ನೀವು ಫ್ರೈ ಮಾಡ್ಕೊಬೋದು, ಅದು ಕೂಡ ನೀವು ಯೂಸ್ ಮಾಡ್ಬೋದು. ಕಾಯಿನ ಯಾವುದೇ ಕಾರಣಕ್ಕೂ ಒಟ್ಟಿಗೆ ನೀವು ಫ್ರೈ ಮಾಡ್ಕೊಬೇಡಿ. ಇದು ನಾನು ಹೇಗೆ ನಾನು ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ, ಅದೇ ಥರ ಇದನ್ನು ಸಪ್ರೇಟಾಗಿ ಕಾಯಿನ ನೀವು ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಚಿಕನ್ನ ಇಲ್ಲಿ ಬಾಯ್ಲ್ ಹಾಕಕ್ಕೆ ಇಡ್ತಾ ಇದ್ದೀನಿ. ಈಗ ನಾನೊಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ಇದು ಸ್ವಲ್ಪ ಬಿಸಿಯಾಗಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದ್ರ ಜೊತೆ ಸ್ವಲ್ಪ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಯೂಸ್ ಮಾಡ್ತಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಡ ಅನ್ನೋರು ನೀವು ಜಿಂಜರ್ ಹಾಗೂ ಗಾರ್ಲಿಕ್ನ ಹೀಗೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಬಟ್ ಸ್ವಲ್ಪ ಪೇಸ್ಟ್ ಮಾಡಿದ್ರೆ ಬಾಯಿಗೆ ಸಿಗಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನೀನು ಗೋಲ್ಡನ್ ಬ್ರೌನ್ ಆಗೋ ಅಷ್ಟು ಫ್ರೈ ಮಾಡ್ಕೊಳ್ಳೋಷ್ಟು ನೆಸೆಸಿಟಿ ಇಲ್ಲ, ಯಾಕಂದರೆ ನಾವು ಚಿಕನ್ನ ನಾವು ಹೇಗೋ ಬಾಯ್ಲ್ ಮಾಡೋಕೆ ಇಕ್ಕಿದಾಗ ಅದು ಈರುಳ್ಳಿ ಕೂಡ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಅದೊಂದು ಎರಡು ನಿಮಿಷ ಫ್ರೈ ಹಾಕ್ಕೊಂಡು ಅದರಲ್ಲಿರೋ ನೀರಂಶ ಎಲ್ಲ ಒಂದು ಸ್ವಲ್ಪ ಬಿಡೋವರೆಗೂ ನಾವು ಫ್ರೈ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ದು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ನಂತರ ಚಿಕನ್ ಹಾಕ್ಕೊಳ್ತೀವಿ. ಸೊ ನಾವಿಲ್ಲಿ ಚಿಕನ್ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀವಿ. ಇದು ಬೋನ್ಲೆಸ್ ಅಂತ ಅಲ್ಲ, ಇದು ವಿತ್ ಬೋನ್ ಇನ್ಕ್ಲೂಡಿಂಗ್ ಕಾಲು ಕೂಡ ಇದೆ ಇದರಲ್ಲಿ. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಮಿಕ್ಸ್ ಆಗಿದ ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಇದೊಂದು ಟ್ವೆಂಟಿ ಮಿನಿಟ್ಸ್ ನಾವು ಬಾಯ್ಲ್ ಆಗಲಿಕ್ಕೆ ಇಡಬೇಕು. ಬಟ್ ಯಾವುದೇ ಕಾರಣಕ್ಕೂ ನಾವು ನೀರು ಹಾಕೋ ನೆಸೆಸಿಟಿ ಇಲ್ಲ. ಈಗ ನಾವು ಇಲ್ಲಿ ಮಸಾಲ ಕೂಡ ಸೈಡಲ್ಲಿ ಎತ್ತಿಟ್ಟಿದ್ವಲ್ಲ, ಇದು ಕೂಡ ತುಂಬ ತಣ್ಣಗಾಗಿದೆ. ಈಗ ನಾವು ಅದನ್ನು ರುಬ್ಕೊಬೋದು. ಸೊ ಇಲ್ಲಿ ನಮ್ಮದು ಚಿಕನ್ ಇಲ್ಲಿ ಸ್ವಲ್ಪ ನಾವು ಬಾಯ್ಲ್ ಆಗೋಕೆ ಇಟ್ಮೇಲೆ ಉಪ್ಪು ಹಾಕ್ಬಿಟ್ಟೆಲ್ಲ ಇಕ್ಕಿದ್ಮೇಲೆ ನಾವು ಮಸಾಲಾನ ನಾವು ರುಬ್ಕೊಬೋದು. ತುಂಬ ನುಣ್ಣಗೆ ನಾವೇನು ರುಬ್ಕೊಳ್ಳೋ ನೆಸೆಸಿಟಿ ಇಲ್ಲ. ಸೊ ಇಲ್ಲಿ ನಾನಿಲ್ಲಿ ಎಲ್ಲ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ನಾವು ಅದು ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಏನೆಲ್ಲ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಇದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನಾನೊಂದು ಸ್ವಲ್ಪ ಒಂದು ಸಣ್ಣ ಗಾತ್ರದಷ್ಟು ಹುಣಸೆಹಣ್ಣ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ನಾವು ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀವಲ್ಲ, ಇದೆಲ್ಲ ರುಬ್ಕೊಳ್ಳೋ ಅಷ್ಟು ನಾವು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ನಾವು ರುಬ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ನುಣ್ಣಗೇನು ಬೇಡ.
ಈಗ ನಮ್ಮ ಚಿಕನ್ ಇಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕುಕ್ ಆಗಿದೆ. ಸೊ ಇವಾಗ ನಾವು ಅದು ಏನು ರುಬ್ಕೊಂಡಿದ್ದೀವಲ್ಲ, ಆ ಮಸಾಲಾನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ನಾವು ಇದರಲ್ಲಿ ಯಾವುದೇ ಥರದ ನೀರು ಹಾಕಿಲ್ಲ. ಈವನ್ ಮಸಾಲ ಕೂಡ ನೋಡಿ ತುಂಬ ಗಟ್ಟಿಯಾಗೇ ಇದೆ. ಇದು ಮಸಾಲ ಎಲ್ಲ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಇನ್ನೂ ಒಂದು ಹತ್ತು ನಿಮಿಷ ನಾವು ಇಡಬೇಕಾಗತ್ತೆ. ನಂತರ ನಾವು ಯಾವ ಜಾರಲ್ಲಿ ನಾವು ಮಸಾಲಾನ ಮಾಡಿದ್ವಲ್ಲ, ಸೊ ಅದೇ ಜಾರಿಗೆ ನಾವು ಕಾಯಿನ ಹಾಕ್ಬಿಟ್ಟು ಕೇವಲ ಒಂದರಿಂದ ಎರಡು ರೌಂಡ್ ಜಸ್ಟ್ ಒಂದು ಆನ್ ಮಾಡಿ ಆಫ್ ಮಾಡಬೇಕಷ್ಟೇ. ಅದು ತುಂಬ ನುಣ್ಣಗೂ ಆಗಬಾರ್ದು ಅಥವಾ ಅದು ರುಬ್ಲೂಬಾರ್ದು, ಜಸ್ಟ್ ಒಂದು ಮಿಕ್ಸ್ ಆಗಲಿಕ್ಕಷ್ಟೇ. ನಾವಿಲ್ಲಿ ಮತ್ತೆ ನೀರು ಹಾಕ್ಕೊಂಡಿಲ್ಲ. ಸೊ ಇದು ನೀರು ಹಾಕೋ ನೆಸೆಸಿಟಿನೂ ಇಲ್ಲ. ಈ ಜಾರಲ್ಲಿ ನೋಡಿ ತುಂಬ ಮಸಾಲ ಕೂಡ ಇದೆ ಅಲ್ಲ, ಅದಕ್ಕೋಸ್ಕರ ನಾವು ಈ ಥರ ಕಾಯಿ ಹಾಕ್ಬಿಟ್ಟು ಒಂದು ಎರಡು ರೌಂಡ್ ಸುತ್ತಿಸಿದ್ರೆ ಆ ಮಸಾಲ ಎಲ್ಲ ಕಾಯಿಗೂ ಅಂಟ್ಕೊಳ್ಳುತ್ತೆ. ಸೊ ಆವಾಗ ನಮಗೆ ಮತ್ತೆ ನೀರು ಹಾಕೋ ನೆಸೆಸಿಟಿನೂ ಇರಲ್ಲ, ಮಸಾಲ ಕೂಡ ವೇಸ್ಟ್ ಆಗಲ್ಲ. ಸೊ ಇವಾಗ ನಮ್ಮ ಚಿಕನ್ ಕೂಡ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ, ಮಸಾಲ ಕೂಡ ಎಳ್ದಿರುತ್ತೆ. ಈಗ ನಾವು ಫಸ್ಟ್ ನೋಡಬೇಕಾಗಿರೋದು ಉಪ್ಪು ಕರೆಕ್ಟ್ ಇದೆಯಾ ಅಂತ. ಉಪ್ಪು ಕರೆಕ್ಟ್ ಇದೆಯಾ ಅಂತ ನೋಡಿಬಿಟ್ಟು ಚೆಕ್ ಮಾಡಿದ ನಂತರ ಕಾಯಿ ಹಾಕ್ಕೊಳ್ಬೇಕಾಗತ್ತೆ. ಉಪ್ಪೇನಾದರೂ ಸರಿ ಇಲ್ಲ ಅಂದರೆ ಮೊದಲೇ ನಾವು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕಾಯಿ ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡಿಬಿಟ್ಟು ನಾವು ನೀರು ದೋಸೆ ಹಾಗೂ ಚಿಕನ್ ಸುಕ್ಕಾನ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು. ಮನೆಯಲ್ಲಿ ಈ ಥರ ರುಚಿಕರವಾದ ನಾವು ಅಡುಗೆನ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನೀವು ಕೂಡ ನಾನು ತೋರಿಸ್ಕೊಟ್ಟಿರೋ ರೆಸಿಪಿನ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹೊಸ ವೀಕ್ಷಕರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರೂ ನನ್ನ ಚಾನಲ್ನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹೀಗೆ ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, see in the next video. Bye.